Hello everyone, welcome back to Radhika Murthy YouTube channel. ನಾನಿವತ್ತು ಈ ವಿಡಿಯೋದಲ್ಲಿ ಏನು ಏನಪ್ಪ ತಿಳಿಸ್ಕೊಡ್ತೀನಿ ಅಂದರೆ, ಯಾವುದೇ ಕೆಮಿಕಲ್ ಬಳಸ್ದೇನೆ ಆ್ಯಂಡ್ ಪಾರ್ಲರ್ಗೂ ಹೋಗ್ದೇನೆ ಮನೆಯಲ್ಲೇ ಬ್ಲೀಚ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿ ಪೂರ್ತಿಯಾಗಿ ನೋಡಿ ಆ್ಯಂಡ್ ಇಷ್ಟ ಆದರೆ please like, share, comment, subscribe ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಟಿಪ್ಸ್ ಏನಪ್ಪ ಅಂದರೆ, ಮನೆಯಲ್ಲೇ ಬ್ಲೀಚ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ನೀವು ಪಾರ್ಲರ್ಗೂ ಹೋಗಬೇಕಾಗಿಲ್ಲ, ಮನೆಯಲ್ಲೇ ಇಲ್ಲಿ ನಾನು ಏನೇನು ಹೇಳ್ತೀನೋ ಐಟಮ್ಸು ಅದನ್ನ ಬಳಸ್ಕೊಂಡು ನೈಸರ್ಗಿಕವಾಗಿ ನ್ಯಾಚುರಲ್ಲಾಗಿ ಬ್ಲೀಚ್ ಮಾಡ್ಕೋಬೋದು. ಹಾಗಾದರೆ ಹೇಗೆ ಅಂತ ನೀವು ಇನ್ನೂ ಕ್ಯೂರಿಯಾಸಿಟಿಲಿ ಕಾಯ್ತಿರ್ಬೋದು, ಈ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕೇನೇನು ಬೇಕು, ಮನೇಲಿರುವಂತಹ ಐಟಮ್ಸ್ಗಳೇ ಇದನ್ನು ಹೇಳೋದು. ಏನೇನು ಬೇಕು ಅಂದರೆ ಕಡಲೆ ಹಿಟ್ಟು, ಅರಿಶಿಣ, ಮೊಸರು, ಈ ಮೂರು ಐಟಮ್ಸಿಂದ ಮಾಡ್ಕೋಬೋದು. ಹೇಗೆ ಅಂತ ಹೇಳ್ತೀನಿ ನೋಡಿ. ಕಡಲೆ ಹಿಟ್ಟು, ಅರಿಶಿಣ, ಮೊಸರನ್ನ ಚೆನ್ನಾಗಿ ಕಲಿಸ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಈ ಪೇಸ್ಟನ್ನು ನಿಮ್ಮ ನಿಮ್ಮ ಮುಖಕ್ಕೆ ನೆಕ್ಸ್ಟ್ ಇದು ಈ ಪೇಸ್ಟನ್ನು ನಿಮ್ಮ ಮುಖಕ್ಕೆ ಹಚ್ಕೋಬೇಕು. ಹತ್ತು ಹದಿನೈದು ನಿಮಿಷ ಆದ ನಂತರ ಅದನ್ನು ಒಣಗಬೇಕು. ಹತ್ತು ಹದಿನೈದು ನಿಮಿಷ ಅದನ್ನು ಒಣಗೋಕೆ ಬಿಡಬೇಕು. ನಂತರ ಇದನ್ನ ಒದ್ದೆಯಾದ ಒಂದು ಬಟ್ಟೆಯಿಂದ ಉಜ್ಕೋಬೇಕು. ಸೊ ಈ ಟಿಪ್ಸ್ ಇಷ್ಟ ಆಗಿದ್ದರೆ please like, share, comment, subscribe. And next tips ಹೋಗೋಣ ಬನ್ನಿ. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ, ಇದಕ್ಕೇನೇನು ಬೇಕು ಐಟಮ್ಸ್ ಅಂತ ಅಂದರೆ, ಇದಕ್ಕೂ ಅಷ್ಟೇ ಮನೇಲಿರುವಂಥ ಐಟಮ್ ನಿಂಬೆಹಣ್ಣನ್ನ ಯೂಸ್ ಮಾಡಬೇಕು. ನಿಂಬೆಹಣ್ಣು ತೊಗೋಬೇಕು. ನಿಂಬೆಹಣ್ಣು ಹೇಗೆ ಯಾವ ರೀತಿ ಬಳಸಬೇಕು ಅಂದರೆ, ನಿಂಬೆಹಣ್ಣು ರಸವನ್ನು ಒಂದು ನಿಂಬೆಹಣ್ಣು ರಸವನ್ನು ಹಿಂಡ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೋಬೇಕು. ಇದನ್ನು ಕಾಟನ್ ಇರುತ್ತಲ್ವ, ಹತ್ತಿಯ ಮೂಲಕ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸನ ಹಚ್ಕೊಂಡು ಮುಖಕ್ಕೆ ಹಚ್ಕೋಬೇಕು. ಇದನ್ನು ಹತ್ತು ಹದಿನೈದು ನಿಮಿಷಗಳ ಹತ್ತೈದು ನಿಮಿಷ ಅದನ್ನು ಒಣಗೋಕೆ ಬಿಡಬೇಕು. ನೆಕ್ಸ್ಟ್ ಹತ್ತೈದು ನಿಮಿಷ ಹತ್ತು ಹದಿನೈದು ನಿಮಿಷ ಆದಮೇಲೆ ತೊಳಿಬೋದು. ಸೂಕ್ಷ್ಮ ಚರ್ಮವಿದ್ದರೆ ಈ ಮನೆಮದ್ದನ್ನು ಬಳಸಲೇಬೇಡಿ. ಯಾಕಂದರೆ ಸಾಫ್ಟ್ ಸ್ಮೂತ್ ಇರುತ್ತಲ್ಲ ಅಂಥವ್ರು ಈ ಈ ರೆಮಿಡಿನ ಬಳಸಬೇಡಿ. ಏಕೆಂದರೆ ಇದು ಕಿರಿಕಿರಿ ಮತ್ತು ಕೆಂಪು ಬಣ್ಣ ಕೆಂಪು ಬಣ್ಣ ರೆಡ್ಡಿಶ್ ಆಗುತ್ತೆ ಮತ್ತು ಇರಿಟೇಷನ್ ಆಗಿಬಿಡುತ್ತೆ. ಅಂಥವ್ರು ಸಾಫ್ಟ್ ಸ್ಕಿನ್ ಇದ್ದವರು ಈ ರೆಮಿಡಿನ ಯೂಸ್ ಮಾಡಬೇಡಿ. ಇನ್ನು ಮಿಕ್ದವ್ರು ಯಾವ್ದು ಯಾರಾದರೂ ಇದ್ದರೆ ಯೂಸ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ, ಹಸಿ ಹಾಲು ಮತ್ತು ಜೇನುತುಪ್ಪ ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ಅನ್ಕೋತಿದ್ದೀರ. ಹೇಗೆ ಅಂತ ಅಂದರೆ, ಹಸಿ ಹಾಲಿಗೆ ಸ್ವಲ್ಪ ಜೇನುತುಪ್ಪ ಸೇರಿಸ್ಕೋಬೇಕು. ಹಸಿ ಹಾಲು ಮತ್ತು ಜೇನುತುಪ್ಪ ಇದು ಯಾವ ರೀತಿ ಅಂದರೆ, ಹಸಿ ಹಾಲಿಗೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಮಾಡ್ಕೊಂಡಿರುವಂಥದ್ದನ್ನ ಮುಖದ ಮೇಲೆ ಚೆನ್ನಾಗಿ ಹಚ್ಕೋಬೋದು. ಇದು ಅರ್ಧ ಗಂಟೆ ಆದ ಇದಕ್ಕೆ ಜಾಸ್ತಿ ಹೊತ್ತು ಇರಬೇಕು, ಯಾಕಂದರೆ ಅದು ಪೇಸ್ಟೆಲ್ಲ ಚೆನ್ನಾಗಿ ಇದಾಗಬೇಕು. ಅದು ಅರ್ಧ ಗಂಟೆ ಆದಮೇಲೆ ಮುಖವನ್ನು ತೊಳಿಬೇಕು. ಈ ಪೇಸ್ಟ್ ಬ್ಲೀಚನ್ನು ಪ್ರತಿದಿನ ಪ್ರತಿದಿನವೂ ಕೂಡ ಬಳಸ್ಬೋದು, ಇದರಿಂದ ಏನೂ ಎಫೆಕ್ಟ್ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಶ್ರೀಗಂಧ ಮತ್ತು ಜೇನುತುಪ್ಪ. ಇದು ಯಾವ ರೀತಿ ಯೂಸ್ ಮಾಡೋದು ಅಂದರೆ, ಶ್ರೀಗಂಧದ ಪುಡಿ ಇರುತ್ತಲ್ವ, ಶ್ರೀಗಂಧದ ಪುಡಿ ಮತ್ತು ಜೇನುತುಪ್ಪವನ್ನು ಸಮಾನ, ಅದೆಷ್ಟು ತೊಗೋತಿರೋ ಅದು ಶ್ರೀಗಂಧ ಎಷ್ಟು ತೊಗೋತಿರೋ ಜೇನುತುಪ್ಪನೂ ಅಷ್ಟೇ ಸಮಾನ ರೀತಿಯಲ್ಲಿ ತೊಗೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಚರ್ಮಕ್ಕೆ ಹಚ್ಕೋಬೇಕು. ಇದನ್ನು ಹತ್ತು ಹದಿನೈದು ನಿಮಿಷ ಅದನ್ನು ಸ್ವಲ್ಪ ಹೊತ್ತು ಒಣಗಕ್ಕೆ ಬಿಟ್ಬಿಟ್ಟು ಹತ್ತು ಹದಿನೈದು ನಿಮಿಷ ಆದಮೇಲೆ ಮುಖವನ್ನು ಚೆನ್ನಾಗಿ ತೊಳ್ಕೊಬೋದು. ಆ್ಯಂಡ್ ನೆಕ್ಸ್ಟ್ ಟಿಪ್ಸ್ ಏನು ಅಂತ ನೋಡೋಣ ಬನ್ನಿ. ಕಡಲೆ ಹಿಟ್ಟು ಕಡಲೆ ಹಿಟ್ಟನ್ನು ಯಾವ ರೀತಿ ಹಚ್ಕೋಬೇಕು ಅಂದರೆ, ಸ್ವಲ್ಪ ನೀರು ಮತ್ತು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇದನ್ನು ನೆಕ್ಸ್ಟು ಚರ್ಮಕ್ಕೆ ಅನ್ವಯಿಸ್ಕೋಬೇಕು. ನೆಕ್ಸ್ಟ್ ಇದು ಹದಿನೈದು ಹತ್ತು ಹದಿನೈದು ನಿಮಿಷ ಹಾಗೆ ಬಿಟ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಿರುವಂತಹ ನೀರನ್ನು ತಗೊಂಡು ಮುಖವನ್ನು ಚೆನ್ನಾಗಿ ತೊಳ್ಕೊಬೇಕು. ಗೈಸ್, ಇಲ್ಲಿವರೆಗೂ ನೋಡಿದ್ರಿ ಅಲ್ವಾ, ಮನೆ ಯಾವುದೇ ರೀತಿ ಪಾರ್ಲರ್ಗೂ ಹೋಗದೇನೆ ಮನೆಯಲ್ಲೇ ಸಿಗುವಂತಹ ಐಟಮ್ಸಿಂದ ಬ್ಲೀಚ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನೀವು ನೋಡಿರ್ಬೋದು. ಸೊ ಇಷ್ಟೊಂದು ಟಿಪ್ಸ್ ಕೊಟ್ಟಿದ್ದೀನಿ ನಾನು ಅಲ್ವಾ. ಸೊ ನಿಮ್ಗೆ ಯಾ ಇದರಲ್ಲಿ ಯಾವುದಾದ್ರೂ ಒಂದು ಟಿಪ್ಸ್ ಇಷ್ಟ ಆಗಿದ್ರೂ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಕೇಸರಿಯ ಎಲೆಗಳು. ಹಸಿ ಹಾಲಿಗೆ ಕೇಸರಿಯ ಎಲೆಗಳನ್ನು ಮುಂಚಿನ ಅಂದರೆ ಒಂದಿನ ರಾತ್ರಿಯೇ ನೆನೆಸಿ ನೆನೆಸಿಟ್ಕೋಬೇಕು. ನೆಕ್ಸ್ಟ್ ಡೇ ಅದನ್ನು ಹತ್ತಿ ಉಂಡೆ ಹತ್ತಿ ಕಾಟನಿಂದ ಅದನ್ನು ಮುಖಕ್ಕೆ ಹಚ್ಕೋಬೇಕು. ಸೊ ಇದನ್ನು ಅರ್ಧ ಗಂಟೆ ಹಚ್ಕೊಂಡಿದ ನಂತರ ಅರ್ಧ ಗಂಟೆ ವೆಯ್ಟ್ ಮಾಡಿ ಒಣಗೋಕ್ಕಾದ್ಮೇಲೆ ಬಿಟ್ಟಾದಮೇಲೆ ನೆಕ್ಸ್ಟ್ ಅದನ್ನು ಮುಖ ತೊಳ್ಕೊಬೇಕು. ಸೊ ಗೈಸ್, ಈ ಟಿಪ್ಸ್ನ ಯೂಸ್ ಮಾಡಿ, ಚೆನ್ನಾಗಿದೆ. ಸೊ ಗೈಸ್, ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಅರಿಶಿನ ಮತ್ತು ಹಸಿ ಹಾಲು. ಅರ್ಧ ಚಮಚ ಅರಿಶಿನ ತೊಗೊಳ್ಳಿ. ಹಸಿನ ಹಾಲಿಗೆ ಅಂದರೆ ಅರ್ಧ ಚಮಚ ಅರಿಶಿನ ತೊಗೊಬಿಟ್ಟು ಹಾಲು ತೊಗೋಬೇಕು. ಅದನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಿಮ್ಮ ಚರ್ಮಕ್ಕೆ ಹಚ್ಕೋಬೇಕು. ಇದಕ್ಕೆ ಸ್ವಲ್ಪ ಒಂದು ಹದಿನೈದು ನಿಮಿಷ ಕಾಲು ಗಂಟೆ ಅದನ್ನು ಹಚ್ಕೊಂಡಿದ ನಂತರ ಕಾಲು ಗಂಟೆ ಆದಮೇಲೆ ನೀವು ವಾಶ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಒಂದು ನಾನು ಒಂದು ನೆನಪಿಡಿ ಹೇಳ್ತೀನಿ. ಏನಪ್ಪ ಅಂದರೆ, ಇಲ್ಲಿ ನಾನು ಹೇಳಿದಂತಹ ಸಾಮಗ್ರಿಗಳು ನೈಸರ್ಗಿಕ ಅಂದರೆ ನ್ಯಾಚುರಲ್ ಆಗಿರೋದ್ರಿಂದ ರಾಸಾಯನಿಕ ಬ್ಲೀಚ್ಗಳಂತೆ ರಾತ್ರೋರಾತ್ರಿ ತೀವ್ರವಾದ ಬಿಳಿ ಮಾಡುವಿಕೆ ಅಥ ಅಥವಾ ಬ್ಲೀಚಿಂಗ್ ಪರಿಣಾಮವನ್ನು ನಿರೀಕ್ಷಿಸಬೇಡಿ. ಸೊ ಗೈಸ್, ಈ ಟಿಪ್ಸ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್.